ಇದು ನಾವು ಹೊಡೆದಿರೋದು ಏನು ವಿಷಯಕ್ಕೆ ಅಂತ ಹೇಳಿದ್ರೆ ಹೇಳ್ಬಿಡ್ತೀನಿ ಇಲ್ಲ ಕೇಳಿಸ್ಕೊಳ್ರಿ ಆ ನಾವು ಹೊಡೆದಿರೋದು ನಮ್ಮ ತಂಗಿನ ಅವನು ಬ್ಯಾಡ್ ವರ್ಸಿಂದ ಅಲ್ಕಲ್ಕ ಮಾತುಗಳು ಬೈದಿದ್ದಾನೆ ಬೇಕಂದ್ರೆ ಅದ್ ರೆಕಾರ್ಡ್ ಹಾಕ್ಕೊಡ್ತೀನಿ ಬೇಕಂದ್ರೆ ಹಂಗೆ ಕೇಳಿಸ್ಕೊಳ್ರಿ ನೀವೇ ಇಲ್ಲೇ ಇಲ್ಲೇ ಇಡೀ ಕೋಲಾರ ಜಿಲ್ಲೆ ಇಲ್ಲ ಏಯ್ ಏಯ್ ನೀನೆಲ್ಲವೂ ರೆಕಾರ್ಡ್ ಮಾಡ್ಕ್ಯಾ ಎಲ್ಲದಕ್ಕೂ ತೀರ್ ಕುತ್ಕೊಂಡಿದ್ದೀನಿ ನಿನ್ನ ಹಂತೆ ಹೆಂಗಿರುತ್ತೆ ಗೊತ್ತಾ ಜಸ್ಟ್ ಇಮ್ಯಾಜಿನ್ ಮಾಡಿದ್ಯಾ ಏ ನಿನ್ನೆಂಡ್ರು ಇಟ್ಕೊಂಡಿರೋದು ಇಡೀ ಕೋಲಾರ ಜಿಲ್ಲೆಗೆ ಗೊತ್ತಲ್ಲೇ ಎಮ್ ಎಲ್ ಗಳಿಂದ ಎಂ ಪಿ ಹೋಳು ಗೊತ್ತೋ ನಂದು ಲೈಚ್ ಇಟ್ಕೊಂಡಿಲ್ಲ ನಿನ್ನೆನ್ ನನ್ನ ಕೆಪಾಸಿಟಿ ನಿಗಿದ್ಯೋಗ್ಲೆ ಏಯ್ ನಿನ್ನೆ ಜಸ್ಟ್ ಕೀಪ್ ಅಪ್ ನನಗೆ ಜಸ್ಟ್ ಕೀಪ್ ಅಷ್ಟೇ ಅವಳು ಆಮೇಲೆ ಇನ್ನೊಂದು ವಿಷಯ ನನ್ನ ಮೇಲೆ ಐದು ಸತಿ ಅಲ್ಲೇ ಮಾಡಿಸಿದಾನೆ ಅದನ್ನ ಯಮಗಲ್ ಠಾಣೆಯಲ್ಲಿ ನಾವು ಕಂಪ್ಲೇಂಟ್ ಕೂಡ ಮಾಡಿದೀರಿ ಯಾರು ಆಕ್ಷನ್ ತಗೊಂಡಿಲ್ಲ ಅದಕ್ಕೆ ನಾವು ಈ ಸಲ ಏನೋ ನಮ್ಮನ್ನ ದೊಡ್ಡ ಮಟ್ಟದಲ್ಲಿ ಏನೋ ಸಾಯಿಸೋ ಥರ ಸ್ಕೆಚ್ ಹಾಕ್ಸ್ಕೊಂಡಿದ್ರು ಅದಕ್ಕೆ ನಾವು ಹೊಡೆದ್ಬಿಟ್ರಿ ನಮ್ಮ ಪ್ರಾಣ ತನಕ ಬಂತು ನಾವು ಹೊಡೆದ್ರಿ ನಾವು ವಯಸ್ಸಲ್ಲಿ ಕೊಟ್ಟಿದ್ದೀವಿ ಕಂಪ್ಲೇಂಟು ಯಾರೂ ಆಕ್ಷನ್ ತೊಗೊಂಡಿಲ್ಲ ಬೇಕಂದ್ರೆ ಅದ್ರದ್ದು ಪ್ರೂಫ್ ಸಮೇತ ನಾನು ಹಾಕ್ತೀನಿ ಯಾರೂ ಆಕ್ಷನ್ ತಗೊಂಡಿಲ್ಲ ನಮ್ಮದು ಇದ್ರಿಗಂತ ಬಂತು ಅದಕ್ಕೆ ನಾವು ಹೊಡೆದ್ಬಿಟ್ರಿ ಹೊಡೆದಿರೋದು ನಾವೇ ನಾನು ನನ್ನ ಹೆಸರು ಅಂತ ನಾನು ನಮ್ಮ ಅಕ್ಷಯಿ ನಮ್ಮ ಅಕ್ಷಯರನ್ನು ಹೊಡೆದಿರೋದು ಇದಕ್ಕೂ ನಮ್ಮ ಅಪ್ಪನಿಗೂ ಯಾವುದೇ ಸಂಬಂಧ ಇಲ್ಲ ನಮ್ಮ ಅಪ್ಪ ಮನೆ ಬಿಟ್ಟು ಹೋಗಿ ಎಂಟು ವರ್ಷ ಆಯಿತು ಎಂಟು ವರ್ಷ ಆಯಿತು ನಮ್ಮ ಅಪ್ಪ ಮನೆ ಬಿಟ್ಟು ಹೋಗಿ ಇದೋರ್ಗೂ ಬಂದಿಲ್ಲ ಏನೋ ಬರ್ತಾನೆ ವಾರಕ್ಕೊಂಥ ಬರ್ತಾನೆ ಹೋಗ್ತಾನೆ ಅದು ಊರೊಳಗೆಲ್ಲರಿಗೂ ಗೊತ್ತು ಅದು ಏನಕ್ಕೆ ಬರೋಲ್ಲ ಅಂತ ಹೇಳಿದ್ರೆ ಇವನು ನಿಲ್ಲೇಷನ್ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಬಂದವಾಗೆಲ್ಲ ಹಾಕೊಡ್ತಾನೆ ಏನಂತ ನಾವು ಅವ್ನು ದೊಡ್ಡ ಕಳ್ಳ ಹಿಡೀರಿ ಹಿಡೀರಿ ಅಂತ ನಮ್ಮಪ್ಪ ಕಳ್ತನ ಬಿಟ್ಟೆ ಆರು ವರ್ಷ ಆಯಿತು ಬೇಕಂದ್ರೆ ನೀವು ಯಾಶಿಸ್ನೋದು ಬೇಕಂದ್ರೆ ಹೋಗಿ ಕೇಳಿರಿ ಇದಕ್ಕೂ ನಮ್ಮ ಅಪ್ಪನಿಗೂ ಯಾವ ಇಲ್ಲ ಇದರಲ್ಲಿ ನಮ್ಮ ಅಪ್ಪನ ಎಳಿಬಿಡ್ರಿ ನಾವೇ ಬಂದು ನಾವು ಹೊರದಿರೋದು ಯಾವುದರಲ್ಲಿ ಹಾಕಿಲ್ಲ ಯಾವುದೇ ಕಲ್ಲಲ್ಲಿ ಹೊಡೆದಿಲ್ಲ ನಾವು ಹೊಡೆದಿರೋದು ಮುಚ್ಚಲ್ಲೇ ನಾವು ಮುಚ್ಚ ಸಮೇತ ಬಂದು ಸೆರೆಂಡರ್ ಹಾಕ್ತೀವಿ ಕೋರ್ಟಲ್ಲಿ ಅದ್ ಬಿಟ್ಬಿಟ್ಟು ಸುಮ್ನೆ ಸುಮ್ನೆ ಅದು ಇದು ನ್ಯೂಸ್ ಏನೇನೋ ಹೇಳ್ತಾರೆ ಇದು ಏನೋ ರೆಕಾರ್ಡ್ ನಮ್ಮ ಅಪ್ಪ ಯಾವ್ದಕ್ಕೂ ಹೋಗಿಲ್ಲ ಅದಿಲ್ಲ ನಮ್ಮಅಪ್ಪ ಇದೆ ನಮ್ಮ ಅಪ್ಪ ಈ ಮ್ಯಾಟ್ರಿಗೆ ಬಂದಿಲ್ಲ ನಮ್ಮ ಅಪ್ಪ ಇರೋದು ಬೇರೆ ಕಡೆ ಇದ್ದಾನೆ ಇದಕ್ಕೂ ನಾವ್ ಅಪ್ಪು ಸಂಬಂಧ ಇಲ್ಲ ಹೊಡೆದಿರೋದು ನಾವೇ